ಅಜರ್ ಖಾನ್ಗೆ ಡಾಕ್ಟರೇಟ್ ಪ್ರಶಸ್ತಿ, ಸ್ನೇಹಿತರಿಂದ ಸನ್ಮಾನ ಕಾರ್ಯಕ್ರಮ. ಚಿಂತಾಮಣಿ. ಒಳ್ಳೆಯ ವ್ಯಕ್ತಿತ್ವ ಹೊಂದಿದ್ದಲ್ಲದೆ ಹಲವು ಸಮಾಜ ಸೇವೆಗಳನ್ನು ಮಾಡಿ ಜನರ ವಿಶ್ವಾಸವನ್ನು ಗೆದ್ದ ಯುವ ಮುಖಂಡ ಅಜರ್ ಖಾನ್ ರವರಿಗೆ ಯೂನಿಸ್ ಕೌನ್ಸಿಲ್ ವತಿಯಿಂದ ಸೇವಾರತ್ನ ಡಾಕ್ಟರ್ ಪದವಿ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಪ್ರಶಸ್ತಿ ಲಭಿಸಿದ ಹಿನ್ನೆಲೆ ಸ್ನೇಹಿತರ ಬಳಗದ ವತಿಯಿಂದ ನಗರದ ಕೆಜಿಎನ್ ಬಡಾವಣೆಯಲ್ಲಿ ಕಳೆದ ರಾತ್ರಿ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ರಂಗಶಾಮಯ್ಯರವರು ಭಾಗವಹಿಸಿ ಮಾತನಾಡಿ, ಅಜರ್ ಖಾನ್ ರವರ ಸೇವೆಯನ್ನು ಗುರುತಿಸಿ ಅವರಿಗೆ ಡಾಕ್ಟರೇಟ್ ಪದವಿ ನೀಡಿರುವುದು ಸಂತೋಷ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಸಮಾಜಮುಖಿ ಕೆಲಸಗಳನ್ನು ಮಾಡಿ ಜನಸೇವೆ ಮಾಡಲಿ ಹಾಗೂ ಮತ್ತಷ್ಟು ಪ್ರಶಸ್ತಿಗಳು ಲಭಿಸಲಿ ಎಂದು ಶುಭ ಹಾರೈಸಿದರು. ಈ ವೇಳೆ ವಕೀಲರಾದ ಜಹೀರುದ್ದೀನ್ ಬರೀದ್, ಫೈರೋಜ್ ಖಾನ್, ಅಫ್ರೋಜ್ ಖಾನ್, ಖಾದರ್ ವಲ್ಲಿ, ಇಮ್ತಿಯಾಜ್ ಸಿಕಂದರ್, ಜಮೀರ್, ಜಬಿಯುಲ್ಲಾ, ಮುಯ್ಯುದ್ದೀನ್, ಇಶಾಕ್ ಖಾನ್, ಅಬ್ದುಲ್ ಗಫರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕೊಟ್ಟಿದ್ದಾರೆ. ಇವತ್ತು ಅಭಿನಂದನಾ ಸಮಾರಂಭ ತಾವೆಲ್ಲ ಹಮ್ಮಿಕೊಂಡಿದ್ದೀರಾ. ಈ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದಿದ್ದು ಭಾಳ ಸಂತೋಷ ಅನಿಸುತ್ತೆ. ಯಾಕೆಂದರೆ ಈಗಿನ ಕಾಲದ ಯುವಕರು ಬೇರೆ ಬೇರೆ ಕಡೆ ಗಮನಗಳನ್ನು ಹರಿಸಿ ತಮ್ಮ ಜೀವನವನ್ನು ಹಾಳು ಮಾಡ್ಕೊತೀರ. ಅಂಥದ್ರಲ್ಲಿ ಸಮಾಜಮುಖಿಯಾಗಿ ಸೋಷಿಯಲ್ ಸರ್ವಿಸ್ಗಳನ್ನು ಮಾಡಿಕೊಂಡು ಒಂದು ರೆಕಗ್ನೈಸ್ ಗುರುತಿಸಿ ಅವರಿಗೆ ಒಂದು ಡಾಕ್ಟರೇಟ್ ಪದವಿ ಕೊಟ್ಟಿದ್ದಾರೆ ಅಂತಂತಂದರೆ ಅವರ ಸಾಧನೆ ಎಷ್ಟು ಅಂತ ತಮಗೆಲ್ಲ ಅರ್ಥ ಆಗುತ್ತೆ. ಸೊ ಅದನ್ನು ತಾವೆಲ್ಲ ಯುವಕರು ಏನಿದ್ರೆ ಅದನ್ನು ಅಳವಡಿಸ್ಕೊಳ್ಬೇಕು. ಅಳವಡಿಸ್ಕೊಂಡು ಥರ ಸಮಾಜಮುಖಿ ಕೆಲಸಗಳನ್ನು ಮಾಡಿದ್ರೆ ಗೌರವ ತಂತಾನಾಗೇ ಬರ್ತದೆ. ಗೌರವವನ್ನು ಏನೋ ನಾವು ಬೇ ದುಡ್ಡು ಕೊಟ್ಟು ಕೊಂಡ್ಕೊಳಕ್ಕಾಗೋದಿಲ್ಲ, ಅದನ್ನು ಕಷ್ಟಪಡಬೇಕು. ಕಷ್ಟಪಡ್ಬೇಕಂದ್ರೆ ಕಷ್ಟಪಟ್ಟರೆ ಸುಖ ಸಿಗುತ್ತೆ ಅನ್ನೋ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಯಾವ ರೀತಿ ಹೇಳ್ತಾರೋ ಅದೇ ರೀತಿಯಾಗಿ ಅವರು ಸಮಾಜಮುಖಿ ಕೆಲಸಗಳನ್ನು, ಸೋಷಿಯಲ್ ಸರ್ವಿಸನ್ನು ತಮ್ಮ ಅವರ ಅಂಗಡಿಗಳನ್ನೇ ನಾನು ಹಲವಷ್ಟು ನೋಡಿದ್ದೀನಿ. ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಯಾವುದೇ ಇದ್ರೂ ಸಹ ನಾನು ಸುಮಾರು ನೋಡಿದೆ, ಒಂದು ಯಾವುದೋ ಒಂದು ಯಾರಿಗೋ ಹಾಸ್ಪಿಟ್ಲಲ್ಲಿ ಏನೋ ಪ್ರಾಬ್ಲಮ್ ಆದಾಗ ಅವರು ಸಂಘ ಹುಡುಗರೆಲ್ಲ ಸೇರಿಕೊಂಡು ಅದಕ್ಕೆ ಹಣ ಸಹಾಯ ಮಾಡ್ತಿದ್ದು ನಾನು ಅಬ್ಸರ್ವ್ ಮಾಡಿದೆ. ಸೊ ಆ ಥರ ಸುಮಾರು ಕೆಲಸಗಳ ಸಮಾಜಮುಖಿ ಕೆಲಸಗಳನ್ನು ಮಾಡಿದ್ದಕ್ಕೆ ಇವತ್ತು ಅವ್ರಿಗೊಂದು ಡಾಕ್ಟರೇಟ್ ಬಂದಿದೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇದೇ ರೀತಿ ಅವರು ಕೆಲಸಗಳನ್ನು, ಸಮಾಜಮುಖಿ ಕೆಲಸಗಳು ಅಂದರೆ ಸಾರ್ವಜನಿಕರಿಗೆ ಏನು ಸೋಷಿಯಲ್ ಸರ್ವಿಸ್ ಮಾಡ್ತಿದ್ದಾರೆ ಅದೇ ಥರ ಕೆಲಸಗಳು ಮುಂದುವರ್ಸ್ಕೊಂಡು ಹೋಗಲಿ. ಅವ್ರಿಗೆ ಇನ್ನೂ ಇತರ ಹತ್ತು ಹಲವಾರು ಬಿರುದುಗಳು ಬರಲಿ. ಯಾಕಂದರೆ ಒಂದು ಬಿರುದು ಅವ್ರಿಗೆ ಬಂದಿದೆ ಅಂತಂದರೆ ಅವರ ಜವಾಬ್ದಾರಿ ಜಾಸ್ತಿ ಆಗಿದೆ ಅಂತ. ಈಗ ಏನು ಮಾಡ್ತಿದ್ರು ಅದ್ರ ಎರಡು ಪಟ್ಟಿಗೆ ಮಾಡಬೇಕಾಗತ್ತೆ, ಅವ್ರಿಗೆ ಅಷ್ಟು ಜವಾಬ್ದಾರಿ ಬಂದಿರುತ್ತೆ. ಸೊ ಆ ರೀತಿ ಇನ್ನು ಮುಂದಿನ ಹೆಚ್ಚಿನ ದಿನಗಳಲ್ಲಿ ಅವರಿಗೆ ಈ ಥರ ಸಮಾಜಮುಖಿ ಕೆಲಸಗಳು, ಸೋಷಿಯಲ್ ಸರ್ವಿಸ್ ಮಾಡೋಂಥ ಶಕ್ತಿ ಭಗವಂತ ಕೊಡಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹಾರೈಸ್ತಾ ನನ್ನಲ್ಲಿ.
ಇಲ್ಲಿ ಸೇರುವ ಉದ್ದೇಶ ಏನಂದರೆ, ನಾವು ನಮ್ಮ ಸ್ನೇಹಿತರು ಎಲ್ಲರೂ ಸೇರಿ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆ ಕಾರ್ಯಕ್ರಮ ಏನಂದರೆ ಒಂದು ಸಮಾಜ ಸೇವೆ. ನಾವು ಬಹಳ ದಿನಗಳಿಂದ ಒಂದು ಸಮಾಜ ಸೇವೆ ಮಾಡಿಕೊಂಡು ನಡೀತಾ ಇದ್ದೀವಿ. ಮತ್ತು ನಮ್ಮ ಸಂಘಟನೆಗಳು ಇದ್ದಾವೆ, ಅದರಲ್ಲಿ ನಮ್ಮ ಸ್ನೇಹಿತರು ನಾವೆಲ್ಲ ಒಂದು ಸಮಾಜ ಸೇವೆ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಈ ಸಮಾಜ ಸೇವೆ ನಾವು ಮಾಡ್ತಾ ಇರೋದನ್ನು ನೋಡಿ International U C Education Council ಅವರು ನಮಗೆ ಗುರುತಿಸಿ ಡಾಕ್ಟ್ರೇಟನ್ನು ಪದವಿ ಕೊಟ್ಟಿದ್ದಾರೆ. ಅದಲ್ಲದೆ ಅವಾರ್ಡ್ಸು ಕೊಟ್ಟಿದ್ದಾರೆ. ಈ ಅವಾರ್ಡ್ಸು ಡಾಕ್ಟ್ರೇಟ್ ಕೊಟ್ಟಿರೋ ಕಾರಣದಿಂದ ನಮ್ಮ ಜವಾಬ್ದಾರಿ ಇನ್ನೂ ಬೆಳೆದಿರೋ ಆ ಬೆಳೆದಿರೋ ಕಾರಣದಿಂದ ನಾನು ಆ ಡಾಕ್ಟ್ರೇಟ್ ಪದವಿಯನ್ನು ಮತ್ತು ಅವಾರ್ಡನ್ನು ಕಾಪಾಡಿಕೊಂಡು ಒಂದು ಒಳ್ಳೆಯ ಸಮಾಜ ಸೇವೆ ಮಾಡಿಕೊಂಡು ಒಂದು ಜನರಿಗೆ ಅನುಕೂಲ ಮಾಡಿಕೊಂಡು ಆ ಸ್ ಆ ಡಾಕ್ಟ್ರೇಟನ್ನು ರಕ್ಷಿಸಿಕೊಂಡು ನಾನು ಜೀವನ ಮಾಡ್ತೀನಿ. ಈ ಡಾಕ್ಟ್ರೇಟ್ ಸಿಗೋಕ್ಕೆ ಕಾರಣ ಏನಂದರೆ, ನಮ್ಮ ಸ್ನೇಹಿತರು ಮತ್ತು ನಮ್ಮ ಫ್ಯಾಮ್ಲಿಯವರು ಎಲ್ಲ ನನಗೆ ಸಪೋರ್ಟ್ ಮಾಡಿದ್ದಾರೆ. ಯಾವ ಥರ ಸಪೋರ್ಟ್ ಮಾಡಿದ್ದಾರೆ ಅಂದರೆ, ಏನೇ ಒಂದು ಕಾರ್ಯಕ್ರಮ ಇಲ್ಲಿ ಯಾರೇ ಒಬ್ಬರು ಫೋನ್ ಮಾಡಲಿ, ನಮ್ಮ ಫ್ಯಾಮ್ಲಿಯವರು ಇವತ್ತಿಗೆ ನನಗೆ ನೀವೆಲ್ಲೋಗ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ ಅಂತ ಕೇಳಲಿಲ್ಲ. ಒಂದು ನಂಬಿಕೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಒಂದು ನಂಬಿಕೆ. ಮತ್ತೊಂದು ವಿಷಯ ಏನಂದರೆ, ನಮ್ಮ ಫ್ರೆಂಡ್ ಸರ್ಕಲ್ಲು ಒಬ್ಬರಿಗೊಬ್ಬರು ಅವರು ಬಲವಾಗಿ ನಿಂತ್ಕೊಳ್ತಾರೆ ಒಳ್ಳೆ ಕೆಲಸದಲ್ಲಿ. ಏನು ಲೀಗಲ್ ಐತೆ ಆ ಒಳ್ಳೆ ಕೆಲಸದಲ್ಲಿ ಎಲ್ಲರೂ ಸಹಾಯ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಆ ಕಾರಣದಿಂದ ಇವತ್ತು ಎಲ್ಲರ ಒಂದು ಸಹಾಯ ತಗೊಂಡು ಎಲ್ಲರ ಏನೇ ಒಂದು ಫ್ರೆಂಡ್ಸ್ ಆಗಲಿ, ಫ್ಯಾಮ್ಲಿ ಆಗಲಿ, ಮತ್ತೊಂದು ಇನ್ನೊಂದು ಆಗಲಿ, ಸ ಎಲ್ಲರದು ಸಹಾಯ ತಗೊಂಡು ನಾನು ಸಮಾಜ ಸೇವೆ ಮಾಡ್ತಾಯಿದ್ದೆ. ಆ ಸಮಾಜ ಸೇವೆ ಕಾರಣದಿಂದ ಡಾಕ್ಟ್ರೇಟ್ ಪದವಿ ಸಿಕ್ಕಿದ್ದೆ. ನಾನು ಈ ಡಾಕ್ಟ್ರೇಟ್ ಪದವಿಯನ್ನು ಉಳಿಸ್ಕೊಂಡು ಒಳ್ಳೆ ಥರ ಒಳ್ಳೆ.
ವರದಿ ಸೈಯದ್ ಅಸ್ಲಂ ಪಾಷಾ, ಚಿಂತಾಮಣಿ.